ತಾಲೂಕಿನ ಕಾರಹಳ್ಳಿ ಗ್ರಾಮ ಪಂಚಾಯಿತಿ ಕಚೇರಿಯಲ್ಲಿ ನೂತನವಾಗಿ ಅಧ್ಯಕ್ಷರಾಗಿ ಆಯ್ಕೆಯಾದ ಪಿ ಶ್ರೀನಿವಾಸ್ ಅವರ ಪದಗ್ರಹಣ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದ ಶಾಸಕ ಎಸ್ ಎನ್ ನಾರಾಯಣಸ್ವಾಮಿ, ಕಾರಹಳ್ಳಿ ಗ್ರಾಮ ಪಂಚಾಯಿತಿ ಕಟ್ಟಡ ನಿರ್ಮಾಣಕ್ಕೆ ದಾನಿಗಳು ಸ್ಥಳವನ್ನು ನೀಡಿದ್ದು, ಈಗಾಗಲೇ ಎಂಬತ್ತು ಲಕ್ಷ ಅನುದಾನವನ್ನು ಬಿಡುಗಡೆ ಮಾಡಲಾಗಿದೆ. ಇನ್ನು ಎಂಟು ತಿಂಗಳ ಅವಧಿಯಲ್ಲಿ ನೂತನ ಕಟ್ಟಡವನ್ನು ನಿರ್ಮಿಸಿ ಅಧ್ಯಕ್ಷ ಪಿ ಶ್ರೀನಿವಾಸ್ ಮತ್ತು ಉಪಾಧ್ಯಕ್ಷ ಯಲ್ಲಮ್ಮ ನೇತೃತ್ವದಲ್ಲಿ ಉದ್ಘಾಟನೆ ಮಾಡಲಾಗುವುದೆಂದು ತಿಳಿಸಿದರು.
ಕಾರಹಳ್ಳಿ ಗ್ರಾಮ ಪಂಚಾಯತ್ ಎಲ್ಲ ಕಾಂಗ್ರೆಸ್ನ ಗೌರವಾನ್ವಿತ ಮುಖಂಡರುಗಳೇ, ಕಾರಹಳ್ಳಿ ಪಂಚಾಯಿತಿಯಲ್ಲಿ ನಾವು ಎರಡು ಅವಧಿಗೆ ಅಧ್ಯಕ್ಷರನ್ನು ನಮ್ಮ ಪಕ್ಷದಿಂದ ಮಾಡಿದ್ವಿ. ಮೊದಲನೇ ಅವಧಿ ಅಧ್ಯಕ್ಷರಲ್ಲಿ ಮಾತು ಕೊಟ್ಟಾಗೆ ನಾವು ಮರ್ಗಲ್ನ ಶ್ರೀನಿವಾಸ್ ಅವರ ಪತ್ನಿಯಾಗಿರ್ತಕ್ಕಂಥ ರಾಧಮ್ಮ ಅವರಿಗೆ ಅಧ್ಯಕ್ಷರನ್ನಾಗಿ ಮಾಡಿದ್ವಿ. ಕಾರಣಾಂತರಗಳಿಂದ ಅವರು ನಮಗೆ ಕೈ ಜೋಡಿಸ್ಲಿಲ್ಲ. ಆದರೂ ಕೂಡ ಮತ್ತೆ ಇನ್ನೊಂದು ಅವಧಿಗೆ ಬಿ ಜೆ ಪಿಯಲ್ಲಿ ಕೂತ್ಕೊಂಡಿದ್ದಂತಹ ನಾರಾಯಣ್ ಅವರನ್ನು ಕರ್ಕೊಂಬಂದು ಅಧ್ಯಕ್ಷರನ್ನಾಗಿ ಮಾಡಿದ್ರು. ಆಗಲೂ ಕೂಡ ಹೆಚ್ಚಿಗೆ ಇಲ್ಲಿ ಅಭಿವೃದ್ಧಿ ಕಾಣಲಿಲ್ಲ. ಈ ನಿಟ್ಟಿನಲ್ಲಿ ಇವತ್ತು ನಾನೇ ಇವನ್ನು ಮಾಡಲಿಲ್ಲ, ಸತ್ಯ ಹೇಳಬೇಕು. ಇವತ್ತು ಸದಸ್ಯರೇ ಇವತ್ತು ಅಧ್ಯಕ್ಷ ಬಗ್ಗೆ ಬೇಸರಗೊಂಡು ಅವರನ್ನು ಪರಿಚಿತಿಗೊಳಿಸಿ ಇವತ್ತು ಶ್ರೀನಿವಾಸ್ ಅವರು ಅಧ್ಯಕ್ಷ ಆಗಬೇಕು, ಪಂಚಾಯಿತಿ ಕೂಡ ಬರ್ತಕ್ಕಂಥ ಒಂದು ವರ್ಷದಲ್ಲಿ ಅಭಿವೃದ್ಧಿ ಆಗಬೇಕು, ಮುಂದೆ ಕೂಡ ನಾವೆಲ್ಲ ಒಗ್ಗಟ್ಟಿಗೆ ಹೋಗಿ ಈ ಪಂಚಾಯಿತಿಯನ್ನು ಕೈವಶ ಮಾಡ್ಕೋಬೇಕು ಅನ್ನೋ ನಿಟ್ಟಿನಲ್ಲಿ ಇವತ್ತು ಎಲ್ಲ ಸದಸ್ಯರು ಸೇರಿ ಸನ್ಮಾನ್ಯ B Srinivas alias T Srinivas ಇವರನ್ನು ಇವತ್ತು ಅಧ್ಯಕ್ಷರಾಗಿ ಆಯ್ಕೆ ಮಾಡಿದ್ದಾರೆ. ಯಲ್ಲಮ್ಮ ಅವರನ್ನು ಉಪಾಧ್ಯಕ್ಷರಾಗಿ ಆಯ್ಕೆ ಮಾಡಿದ್ದಾರೆ. ಈ ಮಧ್ಯೆ ಅದು ವಿಚಾರ ಬೇಡ ಬಿಡಿ, ಯಾರೋ ಎಲ್ಲೂ ಕೋರ್ಟ್ಗೆ ಹೋಗಿದ್ರೆ ಬೇಡ, ಅದು ಸೌಂಡ್ ಸ್ಥಳ ಇಲ್ಲ. ಕೆಲವರು ಈ ಪಂಚಾಯತಿ ಕೆಲಸ ಆಗಬಾರ್ದು ಅಂತ ಇಲ್ಲಿ ಅಡ್ಗಾಲಾಗ್ತಾ ಬರ್ತಾ ಇದ್ದಾರೆ. ಬಹುಶಃ ಇದರಿಂದ ನಮಗೆ ಭಾಳಷ್ಟು ಪಂಚಾಯತಿ ಅಭಿವೃದ್ಧಿ ಮಾಡಲಿಕ್ಕೆ ಹಿನ್ನಡೆ ಆಯಿತು. ಇವತ್ತು ನಾನು ಈ ಪಂಚಾಯಿತಿಯಲ್ಲಿ ಅದು ಅಧಿಕ ಅಭಿವೃದ್ಧಿ ಮಾಡಬೇಕು ಅಂತೇಳಿ ಪಣ ತೊಟ್ಟು ಇವತ್ತು ಕಾರಳ್ಳಿಯಿಂದ ಯಲಬುರ್ಗಿ ಏನು ನ್ಯಾಷನಲ್ ಹೈವೇ ಅವರು ರಸ್ತೆಯನ್ನು ಹಾಳು ಮಾಡಿದರು, ಅದಕ್ಕೆ ಇವತ್ತು ಹಣ ಮಂಜೂರು ಮಾಡಿದ್ದೀನಿ, ಟೆಂಡ್ರಿಗೆ ಹೋಗಿದೆ. ಎರಡನೇದಾಗಿ ಪಂಚಾಯತಿ ಕಟ್ಟಡ ಕಟ್ಟಬೇಕು ಅಂತೇಳಿ ದಾನಿಗಳು ಜಾಗ ಕೊಟ್ಟಿದ್ದರು. ಇವತ್ತು ನಲವತ್ತು ಲಕ್ಷ ರೂಪಾಯಿಗಳು ಮಂಜೂರು ಮಾಡಿದ್ದೇನೆ. ಆ ಕಟ್ಟಡ ಪ್ರಾರಂಭ ಮಾಡಿ ಎಂಟು ತಿಂಗಳಲ್ಲಿ ಕಟ್ಟಡ ಕೆಲಸವನ್ನು ಮುಗಿಸಿ ಈ ಅಧ್ಯಕ್ಷರು ಅದನ್ನು ಉದ್ಘಾಟನೆ ಮಾಡಬೇಕು.
ಆಗಿದೆ. ಅದರೊಟ್ಟಿಗೆ ಇವತ್ತು ಈಗ ಈ ಪಂಚಾಯತ್ ವ್ಯಾಪ್ತಿಯಲ್ಲಿ ಅನೇಕ ಗ್ರಾಮಗಳಲ್ಲಿ ನಾನು ಮಾತು ಕೊಟ್ಟಿದ್ದೆ. ನಮ್ಮ ಜನ್ನಗುಟ್ಟೆ ರಸ್ತೆ, ಅದಕ್ಕೆ ಇವತ್ತು ಮೂವತ್ತು ಲಕ್ಷ ರೂಪಾಯಿಗಳನ್ನು ಮಂಜೂರು ಮಾಡಿದ್ದೀನಿ. ಎಲ್ಲೆಲ್ಲಿ ಸಿಮೆಂಟ್ ರಸ್ತೆಗಳು ಬಾಕಿ ಇತ್ತು ಇವತ್ತು ಸಂಪೂರ್ಣವಾಗಿ ಮಂಜೂರು ಮಾಡಿದ್ದೇನೆ. ಅದರೊಟ್ಟಿಗೆ ಯಲಬುರ್ಗಿಯಿಂದ ನೆನ್ನಳ್ಳಿ ಐತಾನಹಳ್ಳಿ ಹೋಗ್ತಕ್ಕಂಥ ರಸ್ತೆಗೆ ಇವತ್ತು ಅರವತ್ತೈದು ಲಕ್ಷ ರೂಪಾಯಿಗಳನ್ನು ಮಂಜೂರು ಮಾಡಿ ಅದು ಟೆಂಡರ್ಗೆ ಹೋಗಿದೆ. ಯಾಕಂದರೆ ಈ ಕಸಬಾ ಭಾಗದಲ್ಲಿ ಜನರಿಗೆ ಬೇಸರ ಆಗ್ತಕ್ಕಂಥ ಈ ರೋಡ್ ತಕ್ಷಣ ರಸ್ತೆ ಹೋದ ತಕ್ಷಣವೇ ಒಂದು ನಾನೇ ಹೋದೆ ಯಲಬುರ್ಗಿಗೆ, ಆನಂದ ಆಗೋಯ್ತು. ಯಾಕಂದರೆ ನಮ್ಮ ರಸ್ತೆ ಅಲ್ಲ, ಅದನ್ನು ಹಾಳು ಮಾಡಿದ್ದು ನ್ಯಾಷನಲ್ ಹೈವೇ ಅವರು, ಎಕ್ಸ್ಪ್ರೆಸ್ ಅವರು ನ್ಯಾಷನಲ್ ಅವರು ಕಾಂಟ್ರಾಕ್ಟ್ ಏನಪ್ಪ ಅಂದರೆ ಅವರೇ ರಸ್ತೆ ಮಾಡಿಕೊಡ್ಬೇಕು ಅಂತ, ಅದಕ್ಕಾದ ರಸ್ತೆ. ಬಟ್ ಇವತ್ತು ರಸ್ತೆಯನ್ನು ಅವ್ರು ಮಾಡ್ತಾರೋ ಬಿಡ್ತಾರೋ ನನ್ನ ಕರ್ತವ್ಯ ಮಾಡಲೇಬೇಕು. ಹಾಗೆಯೇ ನೆರ್ನಳ್ಳಿಯಿಂದ ಐತಾಂಡಳ್ಳಿ, ಐತಾಂಡಳ್ಳಿಯಿಂದ ಚಲಗಾನಹಳ್ಳಿ, ಚಲಗಾನಹಳ್ಳಿಯಿಂದ ಮತ್ತು ನಾಯಕರು ಸೇರ್ತಕ್ಕಂಥ ರಸ್ತೆ ಕೂಡ ಇವತ್ತು ಒಂದು ಕೋಟಿ ಮೂವತ್ತೈದು ಲಕ್ಷ ರೂಪಾಯಿಗಳು. ಮೊದಲನೇ ಪೈಸಲ್ಲಿ ಎಂಬತ್ತು ಲಕ್ಷ, ಹೀಗೆ ಎಪ್ಪತ್ತೈದು ಲಕ್ಷ. ಹಾಗೆಯೇ ಆ ಆ ರಸ್ತೆಯಿಂದ ಹಾಲ್ಗನಹಳ್ಳಿಗೆ ಇಪ್ಪತ್ತೈದು ಲಕ್ಷ. ಇವೆಲ್ಲವನ್ನು ಕೂಡ ಈ ಒಟ್ಟಾರೆ ಯಾಕೆ ಮಾಡ್ತಾ ಇದ್ದೀವಿ ಅಂದರೆ ಇವೆಲ್ಲ ಒಂದಕ್ಕೊಂದು ಸಂಪರ್ಕ. ಈ ಕಾರಳ್ಳಿಗೆ ಬರಬೇಕಾದ್ರೆ, ಬಂಗಾರಪೇಟೆ ಬರಬೇಕಾದ್ರೆ ಬಹಳಷ್ಟು ಜನ ಈ ರಸ್ತೆಗಳ ಮುಖಾಂತರ ಬರಬೇಕು. ಒಂದು ಇವತ್ತು ಈ ಕಾರಳ್ಳಿ ಮುಖ್ಯ ರಸ್ತೆ ದುರ್ದೈವ ಮುರಳಿ ಮುರಳಿ ಮಹಾನುಭಾವ ಟೆಂಡರ್ ಹಾಕಿ ಕೆಲಸ ಮಾಡಲಿಲ್ಲ. ಎರಡನೇ ಏನು ಅಂದರೆ ಇವತ್ತು ಪೊಲೀಸ್ ಅಧಿಕಾರಿಗಳು, ಈ ಪಂಚಾಯಿತಿ ಮುಖಂಡರು ಒಂದು ಅಂಶವನ್ನು ಗಮನಿಸ್ತಾ ಇಲ್ಲ. ಇವತ್ತು ಆ ನಮ್ಮ ಕಾಮಾಂಡಳ್ಳಿ ಆ ಭಾಗದ ಕೆರೆಗಳಲ್ಲಿ ಮಣ್ಣನ್ನು ತುಂಬಿಕೊಂಡು ಇವತ್ತು ಕೇರಳಕ್ಕೆ ಸಾಗಿಸ್ತಾ ಇದ್ದಾರೆ. ಒಂದು ರಾತ್ರಿಗೆ ಸುಮಾರು ನಲವತ್ತೈವತ್ತು ಟನ್ ಹಾಕೊಳ್ಳ ಲಾರಿ, ಹತ್ತೈದು ಲಾರಿ ಬರ್ತದೆ. ಈ ರಸ್ತೆ ಕೀಳಲಿಕ್ಕೆ ಕಾರಣ ನಮ್ಮ ರೈತ ಟ್ರ್ಯಾಕ್ಟರ್ಗಳಲ್ಲ. ದಿನ ಬೆಳಗಾದ್ರೆ ಏನು ಹೊಡಿತಾ ಇದ್ದಾರೆ ಇವತ್ತು ಈ ಬರ ಈ ಮಣ್ಣು ಕೇರಳಕ್ಕೆ. ಈ ಮಣ್ಣು ಲಾರಿಗಳಿಗೆ ನಮ್ಮ ರೈತರು ಆ ಮಣ್ಣಿಗೆ ಹಣ ಕೊಡ್ತಾ ಆಸೆ ಪಟ್ಟು ನೀವು ಲಾರಿಗಳನ್ನು ಬಿಡ್ತಾ ಇದ್ದೀರಿ. ಇವತ್ತು ನಲವತ್ತೈವತ್ತು ಟನ್ ಲಾರಿಗಳು ಹೋದರೆ ನಮ್ಮ ರಸ್ತೆ ಸಂಪೂರ್ಣ ಹಾಳಾಗ್ತಾ ಇದೆ. ಇವತ್ತು ನಾನು ಪೊಲೀಸ್ ಅಧಿಕಾರಿಗಳಿಗೆ ಮತ್ತು ಸ್ಥಳೀಯ ಮುಖಂಡರಿಗೆ ಮನವಿ ಮಾಡ್ತೇನೆ, ದಯಮಾಡಿ ಅಂತ ಹೆವಿ ಲೋಡ್ ಬರ್ತಕ್ಕ ಲಾರಿಗಳಿಗೆ ಅವಕಾಶ ಕೊಡಬೇಡಿ. ಕೊಟ್ಟರೆ ನಿಮ್ಮ ರೋಡೆ ಹಾಳಾಗಿ ಹೋಗ್ತಕ್ಕಂಥ, ಅದನ್ನು ಕಡಿವಾಣ ಹಾಕಬೇಕು. ಈ ಪಂಚಾಯತಿಲಿ ನಾನು ಸಂಪೂರ್ಣ ಸಹಕಾರ ಕೊಡ್ತೇನೆ. ಏನೇನಿದೆ, ಯಲಬುರ್ಗಿ ಆಗ್ಬೋದು, ತಿಮ್ಮಾಪುರ ಆಗ್ಬೋದು, ಕಾರಳ್ಳಿ ಆಗ್ಬೋದು. ಈಗಾಗಲೇ ಕಾರಳ್ಳಿಗೆ ಕಾರಳ್ಳಿಗಾಗಲೇ ಆ ಫಿಲ್ಟ್ರ್ ಕೊಟ್ಟಿದ್ದೇನೆ ಮತ್ತು ಸಿಮೆಂಟ್ ರಸ್ತೆ ಕೊಟ್ಟಿದ್ದೇನೆ ಕಾರಳ್ಳಿ ಕೂಡ.
ಫಿಲ್ಟ್ರ್ ಕೂತ್ಕೊಡ್ಬೇಕು, ತುಂಬ ತೊಂದರೆ ಇದೆ ಪಾಪ ಅಲ್ಲಿ.
ಆಗ್ತಕ್ಕಂಥ ಯಾವ ಸರ್ಕಾರಿ ಹಣ ಅಲ್ಲ, ಯಾವ ಸರ್ಕಾರಿ ಸ್ಕೀಮ್ಗಳಲ್ಲ, ಅದನ್ನು ಕೊಡ್ತೀನಿ.
ಇಲ್ಲ, ಅದು ಇಲ್ಲ.
ಸೊ ಹೀಗೆ ಇವತ್ತು ಮರಗಲ್ಲು ಮರಗಲ್ಲು ಕೂಡ ಇವತ್ತು ನಲವತ್ತು ಲಕ್ಷ ರೂಪಾಯಿಗಳ ಅನುದಾನ ಹಾಕಿದೆ ಸಿಮೆಂಟ್ ರಸ್ತೆಗಳು.
S C B T S ಪಿಲೂ ಮರಗಲ್ಲು ಹಾಕಿದೆ. ಮರಗಲ್ಲು, ಹೆಳಬುರ್ಗಿ, ತಿಮ್ಮಾಪುರ, ಆಮೇಲೆ ಕಾವನಹಳ್ಳಿ, ನಿಮ್ಮ ನೆರ್ನಹಳ್ಳಿ, ಎಲ್ಲ ಗ್ರಾಮಗಳು ಕೂಡ ಇವತ್ತು ಅಭಿವೃದ್ಧಿ ಮಾಡ್ತಕ್ಕ ಕೆಲಸವನ್ನು ಮಾಡಿದ್ದೇನೆ. ಈ ಸದಸ್ಯರು ಅಧ್ಯಕ್ಷ ಉಪಾಧ್ಯಕ್ಷ ಕಿತ್ತಾಡದೆ ಕೆಲಸ ಎಲ್ಲ ಕೆಲಸ ಆಗ್ತವೆ. ಕಿತ್ತಾಡಿದ್ರೆ ನಾ ಘಾಟ್ಕ ನಾ ಗರ್ಕ.
घर
ಹಾಂ, ఏమట్లంటే
घर का ना घर का.
ఏమట్లంటే నా గర్క నా ఘాట్క అంటే శ్మశానానికి వీధికి కాదు, ఇంటికి మనిషి కాదు అని పెట్టుకో, గ్యాప్ పెట్టుకో, అట్లయిపోతుంది.
నాకు అర్థం కాలేదప్ప, నువ్వు చెప్తే వింటాము. ఇంటికి.
దాన్ని ఇంకా కష్టపడి ಒಗ್ಗట్టుగా ಜಗಳಗಳು ಮಾಡಿಕೊಳ್ಳದೆ ಕೆಲಸ ಮಾಡಿ ನಾನು ಸಂಪೂರ್ಣ ಸಹಕಾರ ಕೊಡ್ತೇನೆ. ಇನ್ನು ಮುಂದೆ ನೀವೆಲ್ಲ ಗೆಲ್ಲಲಿಕ್ಕೆ ಏನೆಲ್ಲ ಸಹಕಾರ ಬೇಕೋ ಅದನ್ನು ಮಾಡಿ ಅಭಿವೃದ್ಧಿ ಮಾಡಿ, ಮತ್ತು ಎಲ್ಲ ಯಾರು ಗೆದ್ದಿದ್ದೀರೋ ಎಲ್ಲರೂ ಗೆದ್ಕೊಬನ್ನಿ.